Jungle. Oh. Deva kari baswa, Swami Diva kari baswa, Pranav Swaroop Mahima Diva, Pranav Swaroop. ീപ ഭക്ത കോട്ടി ജീന ഹൃദയ ഭക്ത കോട്ടി ജീന ഹൃദയ തീ ബസവാന സ്വാമി ദീവാന ಇವತ್ತು ಕೆ ಬಿ ಆರ್ ಡ್ರಾಮಾ ಕಂಪನಿ ಉತ್ತರ ಕರ್ನಾಟಕದಲ್ಲಿ ಭಾಳ ಒಳ್ಳೆಯ ಹೆಸರನ್ನು ಮಾಡಿದೆ ಹೊಸ ಹೊಸ ನಾಟಕಗಳನ್ನು ಅದು ಪ್ರದರ್ಶಿಸ್ತಾ ಇದೆ ನಾನು ಇತ್ತೀಚೆಗೆ ನೋಡಿದಂತಹ ಶಿರಡಿ ಸಾಯಿಬಾಬಾ ನಾಟಕ ಅಂತಲೂ ಭಾಳ ಮನೋಜ್ಞವಾಗಿ ಇತ್ತು ನಾನು ಬಾಗಲಕೋಟೆಗೆ ಅದನ್ನು ನೋಡಲಿಕ್ಕೆ ಹೋದಾಗ ಮ್ಯಾಟ್ನಿ ಶೋದಲ್ಲಿ ಅನೇಕ ಯುವಕರು ಮತ್ತು ಯುವತಿಯರು ಕೂದದ್ದು ನನಗೆ ಭಾಳ ಸಂತೋಷವನ್ನು ಕೊಡ್ತು ಸಾಧಾರಣವಾಗಿ ಭೂಮಿಯ ನಾಟಕಗಳನ್ನು ಒಂದು ವರ್ಗದ ಪ್ರೇಕ್ಷಕರು ಅದು ವಯಸ್ಸಾದ ಪ್ರೇಕ್ಷಕರು ಹಳೆಯ ಪ್ರೇಕ್ಷಕರು ನೋಡ್ತಾರೆ ಅನ್ನುವಂಥ ಒಂದು ಭಾವನೆ ನನಗಿತ್ತು ಆ ಕಲ್ಪನೆಯನ್ನು ಹೊಡೆದು ಹಾಕಿದ್ದು ಬಾಗಲಕೋಟೆಯ ಶಿರಡಿ ಸಾಯಿಬಾಬಾ ನಾಟಕ ಶಿರಡಿ ಸಾಯಿಬಾಬಾ ನಾಟಕ ಆಗಲಿ ಅಥವಾ ಕೆ ಬಿ ಆರ್ ಡ್ರಾಮಾ ಕಂಪನಿ ಪ್ರದರ್ಶಿಸುವ ಇನ್ಯಾವುದೇ ನಾಟಕಗಳಾಗಲಿ ಭಾಳ ಉತ್ತಮ ಕಲಾವಿದರನ್ನು ಉತ್ತಮ ಸಂಭಾಷಣೆಯನ್ನು ಉತ್ತಮ ರಂಗಸಜ್ಜಿಕೆಯನ್ನು ಉತ್ತಮ ದೃಶ್ಯಗಳನ್ನು ಮತ್ತು ಪರಿಣಾಮಕಾರಿಯಾಗಿ ಜನರಿಗೆ ತಲುಪಿಸುವ ಕೆಲಸವನ್ನು ಮಾಡೋದರಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಸಂಪೂರ್ಣವಾಗಿ ಒಳ್ಳೆಯ ಸಂಭಾಷಣೆಗಳನ್ನು ಅಭಿರುಚಿಯ ಸಂಭಾಷಣೆಗಳನ್ನು ಮನಸ್ಸಿಗೆ ರಂಜನೆಯನ್ನು ನೀಡುವುದರ ಜೊತೆಗೆ ಒಂದು ರೀತಿಯ ಚಿಂತನೆಯನ್ನು ಕೊಡುವಂಥ ಅಂಶಗಳನ್ನು ಈ ಕಂಪನಿ ಇದೆ ಅನ್ನುವಂಥದ್ದು ಭಾಳ ಸಂತೋಷದ ವಿಷಯ Allah. ಂತೆ ನನ್ನನ್ನು ಮರಳು ಮಾಡಬೇಡ ನನ್ನ ಪ್ರಶ್ನೆ ಇನ್ನೂ ಮುಗಿಯುತ್ತಿಲ್ಲ ಹೇಳು ಕಾಳಿಗಿಂತ ವೇಗವಾದದ್ದು ಮನಸ್ಸಿಗಿಂತ ವೇಗ ಆಲೋಚನೆ ಪ್ರಾಣಿಗಳಲ್ಲಿ ಅತ್ಯಂತ ಶ್ರೇಸ್ಥ ಪ್ರಾಣಿ ಮನುಷ್ಯ ಪ್ರಾಣಿ ಮನುಷ್ಯನಿಗೆ ಇರಬಾರದು ಇರಬೇಕಾದದ್ದು ಕಾರಣ জয় তোর চিনি নступত ৰিদি জয় হও সৰিন শৰণম শৰণ ನಮ್ಮಂತವರಿಗೆ ಸಿಗದು ಬರೀ ಆತ್ಮತೃಪ್ತಿ ಒಂದೇ ಅದೇ ಪರ ಜ್ಯೋತಿ ಪರಂಜ್ಯೋತಿ ಸಾಯಿ ರಂಗಭೂಮಿ ತನ್ನ ಗತವೈಭವದ ನಾಟಕಗಳನ್ನು ಪ್ರದರ್ಶಿಸಲು ಹಿಂದಿನ ಕಾಲದಲ್ಲಿ ಬಹುಶಃ ಸಾಧ್ಯವಿಲ್ಲ ಕಾರಣ ಅಂದಿನ ಕಲಾವಿದರು ಅಂದಿನ ನಾಟಕಗಳು ಸಂಗೀತಮಯ ತಮ್ಮ ಅಭಿನಯದ ಮೂಲಕ ತಮ್ಮ ಹಾಡುಗಳನ್ನು ಹಾಡುತ್ತಾ ನಾಟಕ ಅಭಿನಯಿಸ್ತಕ್ಕಂಥ ಕಲಾವಿದರು ಇಂದು ಬಹಳ ಬೆರಳೆಣಿಕೆಯ ಕಲಾವಿದರು ಇಲ್ಲ ಯಾವ ಕಲಾವಿದರು ಇಲ್ಲ ಕಾರಣ ಹಿಂದಿನ ನಾಟಕಗಳಲ್ಲಿ ಅನೇಕ ಕಂಪನಿಗಳಲ್ಲಿ ಆನೆ ಒಂಟಿ ಕುದುರೆ ಎಲ್ಲವನ್ನು ವೇದಿಕೆ ಮೇಲೆ ತಂದು ಯುದ್ಧದ ಸೀನ್ ಅಂದರೆ ಯುದ್ಧದ ಸೀನೇ ನಲ್ಲಿ ನಡೀತಾ ಇತ್ತು ಅನ್ನುವ ಭಾವದಲ್ಲಿ ನಾಟಕ ಪ್ರದರ್ಶನ ಆಗ್ತಾಯಿತ್ತು ಇಂತಹ ಸಂದರ್ಭದಲ್ಲಿ ಇವತ್ತಿನ ಹಳ್ಳಿದುಳಿದ ಕಲಾವಿದರ ಮಧ್ಯೆ ಈ ಕೆ ಬಿ ಆರ್ ನಾಟಕ ಸಂಸ್ಥೆಯನ್ನು ನಾವು ತೊಂಬತ್ತು ವರ್ಷಗಳ ಹತ್ತಿರಕ್ಕೆ ಬರ್ತಾಯಿದ್ದೀವಿ ಎಲ್ಲರೂ ಕೂಡಿ ಈ ಸಂಸ್ಥೆಯನ್ನು ಬೆಳೆಸ್ತಾ ಇದ್ದೀವಿ ರಂಗಭೂಮಿ ದೇವಸ್ಥಾನ ಆಡ್ತಕ್ಕಂಥವ್ರು ಭಕ್ತರು ಕರ್ನಾಟಕದ ಕನ್ನಡಿಗರೆಲ್ಲ ಒಂದು ಆಶೀರ್ವಾದದೊಂದಿಗೆ ಈ ಸಂಸ್ಥೆಯನ್ನು ನೂರು ವರ್ಷ ಮಾಡಬೇಕೆನ ಮಾಡ್ತಾ ಮಾಡ್ತಾಯಿದ್ದೀನಿ ನಾನು ಎಲ್ಲ ರೀತಿಯ ಪಾತ್ರಗಳನ್ನು ಮಾಡಿದ್ದೇನೆ ರಂಗಭೂಮಿಯಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಣ ಇರಲಿಲ್ಲ ಅಂತಂದರೆ ಸಾಲ ಮಾಡಾದರೂ ತಂದು ಹಾಕಿ ಪ್ರೇಕ್ಷಕರಿಗೆ ಕನ್ನಡ ಮತ್ತು ಸಂಸ್ಕೃತಿ ಬೆಳೆಸಬೇಕು ಅದನ್ನು ಉಳಿಸಬೇಕು ನಾನಡಿದರು ನಾನು ಮಾಡಿರ್ತಕ್ಕಂಥ ಕೆಲಸಗಳು ಈ ಕಂಪನಿಯಲ್ಲಿ ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ ಬಂದ ನಿನಗೆ ಆಧ್ಯಾತ್ಮಿಕದಲ್ಲಿ ಹೇಳಬೇಕು ಅಂದ್ರೆ ಅಪ್ಪ ಬಿತ್ತಿದ ಬೀಜದಿಂದ ಅವನ ಗರ್ಭದಲ್ಲಿ ಮೊಳಕೆ ಒಡದ ಶಿಶು ಅವನ ಗರ್ಭ ಲೋಕದ ಮುಖಾಂತರ ಈ ಭೂಮಿಗೆ ಬಿದ್ದು ಕಾಣದ ಲೋಕದತ್ತ ಪ್ರಯಾಣ ಬೆಳೆಸಿದೆ ಆ ಲೋಕ ಹುಡುಕುದ್ರೊಳಗೆ ಇಷ್ಟು ವರ್ಷ ಕಳಿತು ನಡೆದ ದಣಿವಿಗೆ ಬಾಯಿ ಆರಿದ ಬಾಯಿಗೆ ಸಿಹಿ ನೀರಿನ ಬಾವಿಯೊಂದು ಕಂಡಿತು ಈ ನೀರನ್ನೇ ಕುಡಿಯಲೆಂದು ನಿಂತು ಬಿಟ್ಟ ಯಾತ್ರಿಕ ಸಂತೋಷ ಅಂತ ಕರೀತಾರೆ ಎಲ್ಲ ತರದ ಪಾತ್ರಗಳನ್ನು ನಾನು ರಂಗಭೂಮಿಯಲ್ಲಿ ಅಭಿನಯಿಸಿದ್ದೇನೆ ಅದಕ್ಕೆ ಕಾರಣ ನಮ್ಮ ತಂದೆಯವರು ಅವರು ಕೊಟ್ಟಂತ ಪ್ರೋತ್ಸಾಹ ಅವಕಾಶ ಈ ಮಟ್ಟಕ್ಕೆ ಇವತ್ತು ಜನ ನಮ್ಮನ್ನು ಗುರುತಿಸ್ತಾ ಇದ್ದಾರೆ ಅಂದ್ರೆ ಅದ್ರ ಕಾರಣ ನಮ್ಮ ತಂದೆಯವರು ಮತ್ತು ಕೆ ಬಿ ಆರ್ ಸಂಸ್ಥೆಯ ಒಂದು ವಿಶಿಷ್ಟ ಅಂದರೆ ಬೇರೆ ಎಲ್ಲ ರಂಗಭೂಮಿಗೆ ಹೋಲಿಸಿದಾಗ ಕೆ ಬಿ ಆರ್ ಕಂಪ್ನಿ ಒಂದೇ ಒಂದು ಯಾವಾಗಲೂ ಸ್ವಂತ ಬಳಗದವರನ್ನ ನಡ್ಕೊಂಡ್ಬಂದಂಥ ಸಂಸ್ಥೆ ಇದು ನಮ್ಮ ನಾವು ನಾಲ್ಕನೇ ತರ್ಮಾನ್ ನಮ್ಮ ಮುತ್ತಜ್ಜ ನಮ್ಮ ಅಜ್ಜ ನಮ್ಮ ತಂದೆಯವರು ನಾವು ಇದ್ದೇವೆ ಮುಂದೆ ಈಗ ನನ್ನ ಮಕ್ಕಳು ಸಹ ಇದೇ ರಂಗಮಂದಿರದಲ್ಲಿ ಈಗ ನಮ್ಮ ಜೊತೆಯಲ್ಲಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ತೊಂಬತ್ತು ವರ್ಷದ ದಾಪಕಾವಲ್ ಕಂಪ್ನಿ ಈಗ ಇಟ್ಟಿದೆ ನೂರು ವರ್ಷ ಇದನ್ನು ಮುಟ್ಟಿಸ್ಬೇಕನ್ನೋ ಗುರಿ ನಮ್ಮೆಲ್ಲರಲ್ಲೂ ಇದೆ ಮತ್ತು ಕೆ ವಿ ಆರ್ ಕಂಪ್ನಿಯಲ್ಲಿ ವಿಶಿಷ್ಟವಾದ ನಾಟಕಗಳನ್ನು ಆ ಕಾಲದಿಂದ ಇಲ್ಲಿವರೆಗೂ ಅಭಿನಯಿಸ್ಕೊಂಡು ಬಂದಿದ್ದೀವಿ ಈಗ ನಮ್ಮ ಕಾಲದಲ್ಲೂ ಸಹ ನನ್ನದೇ ನಿರ್ದೇಶನದ ಸರಿ ಸಂಸಾರ ಈ ನಾಟಕವನ್ನು ತುಂಬ ವಿನೂತನವಾಗಿ ವೃತ್ತಿ ರಂಗಭೂಮಿಗೆ ಪ್ರಥಮವಾಗಿ ಕೊಟ್ಟಿದ್ದೀವಿ ಇದುವರೆಗೂ ನಮ್ಮ ಪ್ರೊಜೆಕ್ಟರ್ ತಂತ್ರಜ್ಞಾನವನ್ನು ರಂಗಭೂಮಿಗೆ ತಂದಿರಲಿಲ್ಲ ಆ ತಂತ್ರಜ್ಞಾನವನ್ನು ಈ ನಾಟಕದ ಮೂಲಕ ನಾವು ಒಂದು ಕೊಡೋ ಪ್ರಯತ್ನ ಮಾಡಿದ್ವಿ ಹೊಸ ಪ್ರಯತ್ನಗಳು ಯಾವಾಗಲೂ ಕೆ ಬಿ ಆರ್ ಸಂಸ್ಥೆಯಲ್ಲಿ ಇದ್ದೇ ಇರುತ್ತೆ ಪ್ರತಿ ವರ್ಷ ಒಂದಲ್ಲ ಎರಡು ಮೂರು ನಾಟಕ ಹೊಸ ನಾಟಕಗಳನ್ನ ಅಭಿನಯಿಸ್ತಾ ಇರ್ತೀವಿ ಗಾಯನಗಂದರ್ವ ಚಿಂದೋಡಿ ವೀರಪ್ಪನವರ ಸಂಗೀತಕ್ಕೆ ಮೆಚ್ಚಿದ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರು ಮೈಸೂರಿನಲ್ಲಿ ಇವರು ಆಸ್ಥಾನ ವಿದ್ವಾನರಾಗಿದ್ದಾಗ ಇವರ ಗಾಯನವನ್ನು ಮೆಚ್ಚಿ ಅವರಿಗೆ ಚಿನ್ನದ ತೋಡಿಯನ್ನು ತೊಡಿಸಿದವರು ಚಿನ್ನದ ತೋಡಿಯನ್ನು ತೊಡಿಸಿದ್ದಕ್ಕಾಗಿ ಆಡು ಜನ ಹಿಂದಿನ ಕಾಲದಲ್ಲಿ ಚಿನ್ನದ ತೋಡಿ ವೀರಪ್ಪ ಚಿನ್ನದ ತೋಡಿ ವೀರಪ್ಪ ಅಂತ ಅನ್ನುತ್ತಾ ಅದು ಕಾಲ ಕ್ರಮೇಣವಾಗಿ ಚಿಂದೋಡಿ ಎಂದು ನಾಮಾಂಕಿತವಾಯಿತು ನಮಸ್ಕಾರ ನನ್ನ ಹೆಸರು ಚಿಂದೋಡಿ ಶ್ರೀಕಂಠೇಶ್ ಅಂತ ನಮಸ್ಕಾರ ನನ್ನ ಹೆಸರು ಚಿಂದೋಡಿ ವಿಜಯಕುಮಾರ್ ನಮಸ್ತೆ ನನ್ನ ಹೆಸರು ಚಿಂದೋಡಿ ಕಿಶೋರ್ ಕುಮಾರ್ ಅಂತ ನಮಸ್ಕಾರ ನನ್ನ ಹೆಸರು ಹೇಮಾ ಚಿಂದೋಡಿ ಅಂತ ನಮಸ್ತೆ ನಾನು ಚಿಂದೋಡಿ ದೀಪ ಅಂತ ನಮಸ್ಕಾರ ನನ್ನ ಹೆಸರು ಚಿಂದೋಡಿ ಮಂದಾಕಿನಿ ಅಂತ ಈ ಕಂಪನಿಯ ಸಂಸ್ಥಾಪಕರಾದ ಗಾಯನ ಗಂಧರ್ವ ಚಿಂದೋಡಿ ವೀರಪ್ಪನವರು ಅವರು ಸಂಗೀತ ಕ್ಷೇತ್ರದಲ್ಲಿ ಅಪಾರ ಸೇವೆ ಸಲ್ಲಿಸಿದವರು ಅವರು ಸಂಗೀತದಲ್ಲಿ ದಕ್ಷಿಣಾದಿ ಉತ್ತರಾದಿ ಈ ಎರಡು ವಿಭಾಗದ ಸಂಗೀತದಲ್ಲಿ ಶ್ರೇಷ್ಠತೆಯನ್ನು ಹೊಂದಿದವರು ಇವರ ಸಂಗೀತದೊಂದಿಗೆ ರಂಗಭೂಮಿ ಪ್ರವೇಶ ಮಾಡಿದರು ಇವರ ರಂಗಭೂಮಿ ಪ್ರವೇಶದಿಂದ ಅಂದಿನ ನಾಟಕಗಳು ಸೊಲ್ಲಾಪುರ ಸಿದ್ದರಾಮೇಶ್ವರ ಗುಲೇ ಬಕಾವಲಿ ಇನ್ನೂ ಅನೇಕ ನಾಟಕಗಳೊಂದಿಗೆ ಈ ಕೆ ಬಿ ಆರ್ ಡ್ರಾಮಾ ಕಂಪನಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕೊಟ್ಟೂರಿನಲ್ಲಿ ಕೊಟ್ಟೂರೇಶ್ವರ ಮಹಾತ್ಮೆ ಎಂಬ ನಾಟಕದ ಪ್ರಾರಂಭದೊಂದಿಗೆ ಈ ಕಂಪನಿ ಪ್ರಾರಂಭವಾಯಿತು ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ರಂಗಸೇವೆಯನ್ನು ಈ ಕೆ ಬಿ ಆರ್ ಡ್ರಾಮಾ ಕಂಪನಿ ನಡೆದಿದೆ ಕೆಬಿಆರ್ ಡ್ರಾಮಾ ಕಂಪನಿಯ ಅಂದಿನ ನಾಟಕಗಳು ಗುಲೇಬಕಾವಲಿ ಕವಿರತ್ನ ಕಾಳಿದಾಸ ಶಾಕುಂತಲಾ ಇನ್ನು ಅನೇಕ ನೂರಾರು ನಾಟಕಗಳೊಂದಿಗೆ ಈ ಕಂಪನಿ ಬೆಳೆದು ಬಂತು ಆಗಿನ ಪ್ರಸಿದ್ಧ ಕಲಾವಿದರಾದ ಜಟ್ಟಪ್ಪ ಹಲಗಿರಿ ಜಟ್ಟಪ್ಪ ಎಂದೇ ಖ್ಯಾತಿ ಪಡೆದ ಸಣ್ಣ ಜಟ್ಟಪ್ಪ ದೊಡ್ಡ ಜಟ್ಟಪ್ಪ ಮಣ್ಣೇರಿ ಬಸನಗೌಡರು ಹೆಚ್ ಟಿ ಅರಸವರು ಹೊನ್ನಪ್ಪ ಭಾಗವತರವರು ಹಾಗೂ ಇನ್ನೂ ಅನೇಕ ಮಹನೀಯರು ಈ ರಂಗಭೂಮಿಗೆ ಈ ನಾಟಕ ಕಂಪನಿಗೆ ದುಡಿದಿದ್ದಾರೆ ಅದರಲ್ಲಿ ಕಲಾವಿದರಾದ ಹೊನ್ನಪ್ಪ ಭಾಗವತರು ಸಿ ಬಿ ಮಲ್ಲಪ್ಪ ಅಬ್ಬಿಗೇರಿ ವೀರಯ್ಯ ಹಾಗೂ ಕಲಾವಿದರಾಗಿ ಕುಕ್ನೂರ್ ರಹಿಮಾನಮ್ಮ ಕೊಟ್ಟೂರು ಶಾರದಮ್ಮ ಶಿರಾಳ್ಕೊಪ್ಪದ ರತ್ನಮ್ಮ ಇನ್ನು ಅನೇಕ ಕಲಾವಿದೆಯರು ಈ ರಂಗಭೂಮಿ ಈ ಕೆ ಬಿ ಆರ್ ಡ್ರಾಮಾ ಕಂಪನಿಗಾಗಿ ದುಡಿದಿದ್ದಾರೆ ಚಿಂದೋಡಿ ವೀರಪ್ಪ ಮತ್ತು ಚಿಂದೋಡಿ ಶಾಂತಮ್ಮ ಇವರಿಗೆ ಐದು ಜನ ಗಂಡು ಮಕ್ಕಳು ಮೂರು ಜನ ಹೆಣ್ಣು ಮಕ್ಕಳು ಈ ಐದು ಜನ ಗಂಡು ಮಕ್ಕಳಲ್ಲಿ ಮೊದಲನೆಯವರಾಗಿ ನಟ ಸಾಮ್ರಾಟ ಚಿಂದೋಡಿ ವೀರಪ್ಪ ಚಿಂದೋಡಿ ಸಣ್ಣ ಕರಿಬಸಪ್ಪ ಚಿಂದೋಡಿ ದೊಡ್ಡ ಕರಿಬಸಪ್ಪ ಚಿಂದೋಡಿ ಶಿವರಾಜ್ ಚಿಂದೋಡಿ ಶಾಂತರಾಜ್ ಇವರು ಒಂದೊಂದು ಪಾತ್ರಗಳಲ್ಲಿ ಒಂದೊಂದು ಪಾತ್ರಕ್ಕೆ ವಿಭಿನ್ನವಾದ ಅವರ ಅಭಿನಯದಿಂದ ಹೆಸರು ಪಡೆದವರು ಈ ಐದು ಜನ ಸಹೋದರರು ಈ ಮೂರು ಜನ ಸಹೋದರಿರಲ್ಲಿ ಚಿಂದೋಡಿ ಲೀಲಾ ಇವರು ರಂಗಭೂಮಿಯಲ್ಲ ಭಾರತದ ರಂಗಭೂಮಿ ಇತಿಹಾಸದಲ್ಲಿ ಅದ್ಭುತ ಕಲಾವಿದೆಯಾಗಿ ಹೊರಹೊಮ್ಮಿದವರು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೂ ಕೂಡ ರಂಗಭೂಮಿಗಾಗಿ ಪದ್ಮಶ್ರೀ ಪ್ರಶಸ್ತಿ ಪಡೆದ ಪ್ರಥಮ ಕಲಾವಿದೆ ಶ್ರೀಮತಿ ಚಿಂದೋಡಿ ಲೀಲಾ ಚಿಂದೋಡಿ ಲೀಲಾ ಈ ಐದು ಜನ ಅಣ್ಣ ತಮ್ಮಂದಿರೊಂದಿಗೆ ಬೆರೆತು ಕೆ ಬಿ ಆರ್ ಡ್ರಾಮಾ ಕಂಪನಿಯನ್ನು ಉತ್ತುನ್ನತ ಮಟ್ಟಕ್ಕೆ ಬೆಳೆಸಿದವರ ಪಾತ್ರ ವಿಭಿನ್ನವಾಗಿದೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೇರಿ ನಗರದಲ್ಲಿ ಸಂಪೂರ್ಣವಾದ ಒಂದು ನಾಟಕ ನಡೀತಾ ಇರತಕ್ಕಂಥ ರಂಗಮಂದಿರ ಸಂಪೂರ್ಣವಾಗಿ ಶಾರ್ಟ್ ಸರ್ಕ್ಯೂಟಿಂದ ಆ ಕಂಪನಿ ಸುಟ್ಟು ಹೋಯಿತು ಸುಟ್ಟು ಹೋದಾಗ ಇದೇ ಗುಂದಿದೆ ಅವರು ಅದೇ ಚಳ್ಳಕೇರಿಯಲ್ಲಿ ಆ ಚಳ್ಳಕೆರೆ ಜನತೆಯ ಸಹಕಾರದೊಂದಿಗೆ ಎಲ್ಲ ಹೊಸ ಸೀನರಿಗಳು ಹೊಸ ಸಾಮಾನುಗಳು ಸೌಂಡ್ ಸಿಸ್ಟಮ್ ಇರ್ಬೋದು ಲೈಟಿಂಗ್ಸ್ ಇರ್ಬೋದು ಮತ್ತು ಎಲ್ಲವನ್ನೂ ಕೂಡ ಹೊಸ ನಟನಟಿಯರೊಂದಿಗೆ ಅಲ್ಲಿ ಮತ್ತೆ ನಾಟಕ ಪ್ರಾರಂಭ ಮಾಡಿ ಕಂಪನಿಯನ್ನು ಮತ್ತೆ ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿದರು ರಂಗಮಂದಿರ ಸಂಪೂರ್ಣವಾಗಿ ಸುಟ್ಟೋದಾಗ ಕಲಾವಿದರಿಗೆ ಊಟ ಮಾಡಲಿಕ್ಕೆ ಒಂದು ಪಾತ್ರೆ ಸಹಿತ ಇರಲಿಲ್ಲ ಅದು ಸುಟ್ಟೋಗಿತ್ತು ಅಂಥದ್ರಲ್ಲಿ ಅವ್ರ ಜೊತೆಯಲ್ಲಿ ಅವರ ಧರ್ಮಪತ್ನಿಯರಾದ ಶ್ರೀಮತಿ ಸಿ ಎಸ್ ನಿರ್ಮಲಾ ಇರ್ಬೋದು ಸಿ ಎಸ್ ಅಂಜಿನಿ ಇರ್ಬೋದು ಮತ್ತು ಜೊತೆಯಲ್ಲಿ ಕೆ ಬಿ ಆರ್ ಡ್ರಾಮಾ ಕಂಪನಿಯ ಹಿರಿಯ ಕಲಾವಿದೆ ಎಸ್ ಆರ್ ರಾಧಮ್ಮ ನಮ್ಮ ಕೆ ಬಿ ಆರ್ ಕಂಪನಿಯ ಆಧಾರ ಸ್ತಂಭಗಳಲ್ಲಿ ಎಸ್ ಆರ್ ರಾಧಮ್ಮ ಅವರು ಕೂಡ ಈ ಕಂಪನಿಗೆ ಅವಿರತವಾಗಿ ಶ್ರಮ ದುಡಿದು ಆ ರಂಗಮಂದಿರ ಸುಟ್ಟಾಗ ಶ್ರೀಕಂಠೇಶ್ ಅವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಈ ಮೂರು ಜನ ಕಲಾವಿದರು ಅವರ ಜೊತೆಗಿದ್ದು ಅಲ್ಲಿ ಮರುನಾಮಕ ಮಾಡಿದರು

ಕತ್ತಲು ತುಂಬಿದ ಮನೆಯಲ್ಲಿ ದೀಪ ನಿಲ್ಲಬಹುದೇ ಬಿರಹ ಬಿರುಗಾಳಿ ಹೊಕ್ಕ ಮನೆಯಲ್ಲಿ ದೀಪ ನಿಲ್ಲಲು ಸಾಧ್ಯವೇ ಕಟ್ಟಿಕೋನಿನ ಕರ್ಮದ ಬುದ್ಧಿ ದೈವ ಕೆಲದಲ್ಲಿಗೂ ಹೋಗುವ ಯಾರು ನನ್ನವರು ನನ್ನವರು ಯಾರು ಹೊಟ್ಟೆಯಲ್ಲಿ ಹೊತ್ತಿದ ಮಕ್ಕಳು ನನ್ನವರೇ ಶ್ರೀ ಕೆಬಿಆರ್ ಡ್ರಾಮಾ ಕಂಪನಿ ಇದರ ಮೂಲ ಹೆಸರು ಶ್ರೀ ಕರಿಪಶ್ವೇಶ್ವರ ಸಂಗೀತ ನಾಟಕ ಮಂಡಳಿ ಒಂಬೈನೂರ ಐವತ್ ಮೂರರಲ್ಲಿ ಶ್ರೀ ಕೆಬಿಆರ್ ಡ್ರಾಮಾ ಕಂಪನಿ ಅಂತ ಈ ಕಂಪನಿಗೆ ಪುನರ್ ನಾಮಕರಣವಾಯಿತು ಚಿಂದೋಡಿ ವೀರಪ್ಪನವರು ಈ ಕಂಪನಿ ಜವಾಬ್ದಾರಿ ಹೊತ್ತ ಮೇಲೆ ಹಲವಾರು ವರ್ಷಗಳ ಕಾಲ ಈ ಕಂಪನಿ ಹಾನಿಗೊಳಗಾಗಲೇ ಬಂತು ಎಷ್ಟೋ ದಿನ ಅವರು ಊಟಕ್ಕೂ ದುಡ್ಡಿಲ್ಲದೆ ಇರೋ ಹಣಕಾಸಿನಲ್ಲೇ ಚುರುಮರಿ ತಂದು ಕಂಪನಿ ಮಾಲಕರು ಕಲಾವಿದರುಗಳು ಅದನ್ನೇ ತಿಂದು ಜೀವನ ಮಾಡಿದ್ದು ಉಂಟು ಕಂಪನಿಗೆ ಏನೇ ಆದಾಯ ಬಂದರೂ ಶ್ರೀ ಚಿಂದೋಡಿ ವೀರಪ್ಪನವರು ಕಂಪನಿ ಕಲಾವಿದರ ಜೊತೆ ಹಂಚಿಕೊಂಡು ಸಂತೋಷ ಪಡ್ತಾ ಇದ್ರು ಅವರ ಶ್ರದ್ಧೆ ಶ್ರಮ ಅವರ ಹೋರಾಟದಿಂದ ಶ್ರೀ ಕೆ ಬಿ ಆರ್ ಡ್ರಾಮಾ ಕಂಪನಿ ನಾಡಿನ ತುಂಬ ಹೆಸರುವಾಸಿಯಾಗಿದೆ ಊರಿಂದ ಓಡಿ ಬಂದ ಜೋಗಿನೂ ಅಲ್ಲಾರಿ ಹೋಮಿಂದ ಎದ್ದು ಬಂದ ಸತ್ಯನೂ ಅಲ್ಲಾರಿ

ಭರತ್ ಮೇ ಮಾರುತಿ ಕಾರ್ ಎಂಟನೆ ಗುಣ ಎಂಟನೆ ಗುಣ ಎಂಟನೆ ಗುಣ ಎಂಟನೆ ಗುಣ ಎಂಟನೆ ಗುಣ ಎಂಟನೆ ಗುಣ ಸಿನಿಮಾ ಮುಗಿಯ ಮಠ ಅವ ಎಂಟಣಿದ ಬಾರಿಸಿದ ಹೊರತು ರೂಪಾಯಿ ಮುಟ್ಟಲೇ ಇಲ್ಲ ಹಳ್ಳಿ ಹಳ್ಳಿಗೂ ಖ್ಯಾತಿ ಪಡೆದ ಚಿಂಜೋಡಿ ಲೀಲಾ ಹಳ್ಳಿ ಹುಡುಗಿ ನಾಟಕದ ಮೂಲಕ ಹಳ್ಳಿ ಹುಡುಗಿ ನಾಟಕ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜಗನ್ಮೋಹಿನಿ ಪ್ಯಾಲೇಸ್ನಲ್ಲಿ ಮೈಸೂರು ಜಗನ್ಮೋಹಿನಿ ಪ್ಯಾಲೇಸ್ನಲ್ಲಿ ಮಹಾರಾಜರ ಮುಂದೆ ನಾಟಕ ಪ್ರದರ್ಶನ ಮಾಡಿದ ಕೀರ್ತಿ ಚಿಂದೋಡಿ ಲೀಲಾ ಅವ್ರದ್ದು ಚಿಂದೋಡಿ ಲೀಲಾ ಅವರು ಈ ನಾಟಕ ಹುಬ್ಳಿಯಲ್ಲಿ ಮತ್ತು ಕರ್ನಾಟಕದ ಅನೇಕ ಮಹಾನಗರಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರಿಂದ ಎಪ್ಪತ್ತೊಂದರವರೆಗೆ ಈ ಹತ್ತು ವರ್ಷದ ಅವಧಿಯಲ್ಲಿ ಈ ನಾಟಕ ಹತ್ತು ಸಾವಿರ ಪ್ರದರ್ಶನಕ್ಕಿಂತ ಹೆಚ್ಚು ಪ್ರದರ್ಶನ ಕಂಡಿದೆ ಚಿಂದೋಡಿ ಲೀಲಾ ಹಳ್ಳಿ ಹಳ್ಳಿಗೂ ಖ್ಯಾತಿ ಪಡೆದು ಹಳ್ಳಿ ಹುಡುಗಿ ಎಂದೇ ಖ್ಯಾತಿ ಪಡೆದರು ಇದರ ಮಧ್ಯೆ ಚಿಂದೋಡಿ ಲೀಲಾರವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಅವರದೇ ಆದ ಒಂದು ಸ್ವಂತ ಕೆ ಬಿ ಆರ್ ಡ್ರಾಮಾ ಕಂಪನಿ ಅಂತ ಹೇಳಿ ಒಂದು ಕಂಪನಿಯನ್ನು ಪ್ರಾರಂಭಿಸಿದರು ಆ ಕಂಪನಿ ಗೋಕಾಕು ಮತ್ತು ಬೆಳಗಾವಿ ನಗರದಲ್ಲಿ ನಾಟಕ ಪ್ರದರ್ಶನ ಮಾಡಿತು ಬೆಳಗಾವಿಯಲ್ಲಿ ಕನ್ನಡಿಗರೇ ಮರಾಠಿಗರ ಹೆಚ್ಚು ಪ್ರಾಧಾನ್ಯವಿರತಕ್ಕಂಥ ಮಧ್ಯದಲ್ಲಿ ನಾಟಕ ಪ್ರದರ್ಶನ ಮಾಡಿದ ಕೀರ್ತಿ ಚಿಂದೋಡಿ ಲೀಲಾರವರು ಚಿಂದೋಡಿ ಲೀಲಾರವರಿಗೆ ಬೆಳಗಾವಿಯ ಅವರ ಕನ್ನಡ ಸೇವೆ ರಂಗ ಸೇವೆಯನ್ನು ಕಂಡಂಥ ಸಾವಿರಾರು ಸಂಘ ಸಂಸ್ಥೆಗಳು ಅವರನ್ನು ಅಭಿನಂದಿಸಿ ಸನ್ಮಾನಿಸಿದ್ದುಂಟು ಚಿಂದೋಡಿ ಲೀಲಾರವರಿಗೆ ಪದ್ಮಶ್ರೀ ಪ್ರಶಸ್ತಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಹಾಗೂ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರಿಂದ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ದೆಹಲಿಯ ವಿಜ್ಞಾನ ಭವನದಲ್ಲಿ ಅವರಿಗೆ ಪ್ರದಾನ ಮಾಡಲಾಯಿತು ಈ ಕೆಬಿಆರ್ ಡ್ರಾಮಾ ಕಂಪನಿ ಇನ್ನೂ ಎರಡು ಶಾಖಾ ಕಂಪನಿಗಳಾಗಿ ಕೂಡ ಹೊರಹೊಮ್ಮಿದ್ವು ಕೆ ಬಿ ಆರ್ ಡ್ರಾಮಾ ಕಂಪನಿಯನ್ನು ಚಿಂದೋಡಿ ವೀರಪ್ಪನವರ ಮಗ ಚಿಂದೋಡಿ ಬಂಗಾರೇಶ್ ಅವರು ಕೂಡ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಅವರ ಮಾಲೀಕತ್ವದಲ್ಲಿ ಶ್ರೀ ಕೆ ಬಿ ಆರ್ ಡ್ರಾಮಾ ಕಂಪನಿ ದಾವಣಗೆರೆ ಅಂತ ಹೇಳಿ ನಡೆಸ್ಕೊಂಡು ಬಂದರು ಚಿಂದೋಡಿ ವೀರಪ್ಪನವರು ಅಂದರೆ ನಮ್ಮ ದೊಡ್ಡಪ್ಪ ಅವರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕೊಟ್ಟೂರಿನಲ್ಲಿ ಕಂಪನಿ ಬೆಳಕು ಹರಿದ್ರೆ ಕೊಟ್ಟೂರೇಶ್ವರ ಜಾತ್ರೆ ಅವರು ಆ ರಂಗಮಂದಿರನ ನಿರ್ಮಾಣ ಮಾಡ್ತಾ ಮುಂದಗಡೆ ರೋಡಿಗೆ ಬಂದು ಮೇನ್ ಬೋರ್ಡ್ ಕಟ್ಟಿಸಬೇಕಾದ ಸಂದರ್ಭದಲ್ಲಿ ಅವರು ಅಲ್ಲೇ ಕುಸಿದು ಬಿದ್ದು ಹಸು ನೀಗಿದರು ಚಿಂದೋಡಿ ವೀರಪ್ಪನವರು ರಂಗಭೂಮಿಯಲ್ಲಿ ಹುಟ್ಟಿ ರಂಗಭೂಮಿಯಲ್ಲಿ ಬೆಳೆದು ಕೊನೆಗೆ ತಮ್ಮ ಜೀವನವನ್ನು ರಂಗಭೂಮಿಯ ಪರಿಸರದಲ್ಲಿಯೇ ಅವರು ಪ್ರಾಣತ್ಯಾಗ ಮಾಡಿದರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಟ ಸಾಮ್ರಾಟ ಚಿಂದೋಡಿ ವೀರಪ್ಪನವರು ಶಿವಾಧೀನರಾದ ನಂತರ ಅವರ ಮಗ ಚಿಂದೋಡಿ ಶ್ರೀಕಂಠೇಶ್ ಅವರು ಈ ಕೆ ಬಿ ಆರ್ ಡ್ರಾಮಾ ಕಂಪನಿಗೆ ಅಂದಿನಿಂದ ಇಂದಿನವರೆಗೂ ಕೂಡ ಈ ಕಂಪನಿಯ ಹೊರೆಯನ್ನು ಹೊತ್ತು ರಾಜ್ಯದ ರಾಷ್ಟ್ರದ ನಾನಾ ಭಾಗಗಳಲ್ಲಿ ನಾಟಕ ಪ್ರದರ್ಶನ ಮಾಡಿದ ಕೀರ್ತಿ ಚಿಂದೋಡಿ ಶ್ರೀಕಂಠೇಶ್ ಅವರಿಗೆ ಎರಡು ಸಾವಿರನೇ ಇಸ್ವಿಯಲ್ಲಿ ಕಾಸರಗೋಡಿನಿಂದ ಕಾಶಿವರೆಗೂ ರಂಗಯಾತ್ರೆ ಅಂತ ಹೇಳಿ ಚಿಂದೋಡಿ ಲೀಲಾ ಇವರ ನೇತೃತ್ವದಲ್ಲಿ ಈ ಕಾಸರಗೋಡಿನಿಂದ ಕಾಶಿಯವರೆಗೂ ರಂಗಯಾತ್ರೆ ನಡೆಯಿತು ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ಚಿಂಜೋಡಿ ಲೀಲ ಅವರ ನೇತೃತ್ವದಲ್ಲಿ ಗೌರವಾನ್ವಿತ ಮಾಜಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಎ ಪಿ ಜೆ ಅಬ್ದುಲ್ ಕಲಾಂ ಅವರಿಂದ ಕೆ ಬಿ ಆರ್ ಡ್ರಾಮಾ ಕಂಪನಿಯ ಅಮೃತ ಮಹೋತ್ಸವವನ್ನು ಆಚರಿಸಿದರು ಇದು ನನಗೆ ಕಂಪನಿ ಅಲ್ಲ ಇದು ನನಗೆ ತೌರ್ಮನೆ ಇದ್ದ ಹಾಗೆ ಈ ಮಾಲೀಕರಾಯಿತು ಕಲಾವಿದರಾಯಿತು ಎಲ್ಲರೂ ನನ್ನ ತುಂಬ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ ನಾನು ನನ್ನ ಕೊನೆ ಉಸಿರಿ ಇರುವವರೆಗೂ ಕಲಾ ಜೀವನದಲ್ಲೇ ನಾನು ಸೇವೆ ಸಲ್ಲಿಸಬೇಕು ಅಂತ ನನ್ನ ಆಸೆ ಬಿ ಆರ್ ಕಂಪನಿ ನನಗೆ ತೊಂಬತ್ತೊಂದು ತೊಂಬತ್ತೆರಡನೇ ಇಸ್ವಿಯನ್ನು ಪರಿಚಯ ಉತ್ತಮವಾದಂಥ ಮಾಲೀಕರು ಕಲಾವಿದರನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳಂಥ ಗುಣ ಎಲ್ಲರನ್ನೂ ಸರಿಸಮನಾಗಿ ನೋಡ್ಕೊಳ್ಳೋಂಥ ಗುಣ ಅವರ ಹತ್ರ ಇದೆ ಕಾರಣ ಇಲ್ಲಿ ನಾನು ತುಂಬ ಸಂತುಷ್ಟನಾಗಿದ್ದೀನಿ ಅಲ್ಲದೆ ಈ ಕಂಪನಿ ಇನ್ನು ಮುಂದೆ ಬಾಳೆ ಬೆಳಗಲಿ ನೂರು ವರ್ಷ ದಾಪಗಾಲಿಡುತ್ತಿರುವ ಈ ಕಂಪನಿ ಇನ್ನೂ ಹೆಚ್ಚಿನ ಹೆಸರನ್ನು ಕರ್ನಾಟಕದಾದ್ಯಂತ ಮಾಡಲಿ ಸಿನಿಮಾ ಧಾರಾವಾಹಿ ಇವುಗಳ ಮಧ್ಯೆ ಸ್ಪರ್ಧಾತ್ಮಕ ಯುಗದಲ್ಲಿ ಈ ಎಲ್ಲವರ ಮಧ್ಯೆ ಮೀರಿಸಿ

ಧನ್ಯ ಧನ್ಯ ತಂದೆ ಕೃತಾರ್ಥನಾದನು ಎಷ್ಟು ಜನ್ಮದ ಪಾಪ ಪುಣ್ಯದ ಫಲವೋ ನೀನಿಂದು ನನಗೆ ಈ ರೀತಿ ದರ್ಶನವನ್ನುತ್ತಿರುವೆ ನೀನು ನನ್ನ ತಂದೆ ನಾನು ಬಹುದೂರದಿಂದ ದಿಕ್ಕೆಟ್ಟಿಲಿಗೆ ಬಂದೆ ನೀ ನನ್ನ ಬಾಸ್ ನನ್ನ ಸೆಕ್ರೆಟರಿ ನಿನಗೆ ತೊಡೆಯಲ್ಲಿ ಪಾರ್ವತಿ ತಲೆಯಲ್ಲಿ ಗಂಗಾ ಇರುವ ಅಟ್ಲೀಸ್ಟ್ ಈ ನಿನ್ನ ಪಿಎಗೆ ಒಬ್ಬಳಾದ್ರೂ ಬೇಡವಾ ಈ ಗುಡಿಗೆ ಬರ್ತಲ್ಲ ಗಂಗಾ ಪಾರ್ವತಿ ಗಂಗಾ ಸಂತೋಷ ಸಂತೋಷ್ ಹೊಡ್ಕೊಂಡ ಉಳಿದ ಪಾರು ನೀ ನನ್ಗೆ ಯಾವ ಸಪ್ಲೈ ಮಾಡಬಾರ್ದು ಪರಸ್ತ್ರೀಯನ್ನು ಬಯಸುವುದು ತಪ್ಪು ಮತ್ ಅಮ್ಮ ಸಂತೋಷ ಮಾಡಿದ್ದು ಅಪರಾಧ ಮತ್ತೆ ನೀನು ಮಾಡಿಲ್ಲ